ಸರ್ಕಾರಿ ಶಾಲೆಗಳ ಸ್ಥಿತಿ ಆ ದೇವರಿಗೆ ಪ್ರೀತಿ ಅನ್ನುವಂಥದ್ರ ಬಗ್ಗೆ ಎಷ್ಟು ಶಾಲೆಗಳ ಬಗ್ಗೆ ತೋರಿಸಿದ್ವಿ. ಯಾವ್ಯಾವ ಜಿಲ್ಲೆಯಲ್ಲಿ, ಯಾವ ತಾಲೂಕಲ್ಲಿ, ಯಾವ ಹಳ್ಳಿಲಿ ಹೇಗಿದೆ ದುಸ್ಥಿತಿ, ಅವ್ಯವಸ್ಥೆ ಅನ್ನುವಂಥದ್ದನ್ನ ತೋರಿಸ್ತಾನೆ ಇದೀವಿ. ನಿರಂತರವಾಗಿ ಅಭಿಯಾನವನ್ನ News eighteen Kannada ಮಾಡ್ತಾನೆ ಇದೆ. ಕೆಲವೊಂದು ಕಡೆ ಸ್ಪಂದಿಸುವಂತ ಕೆಲಸವನ್ನ ಕೂಡ ಆ ಭಾಗದ ಅಧಿಕಾರಿಗಳು, ರಾಜಕಾರಣಿಗಳು ಮಾಡ್ತಾ ಇದ್ದಾರೆ. ಈಗೊಂದು ಬೀದರ್ದನ್ನ ತೋರಿಸ್ತೀವಿ ನೋಡಿ. ಸರ್ಕಾರಿ ಶಾಲೆಗಳ ದುಸ್ಥಿತಿಗೆ ಸಾಕಷ್ಟು ನಿದರ್ಶನಗಳಂತೂ ಇದ್ದೇ ಇದ್ದಾವೆ. ಆದ್ರೆ ಇಲ್ಲಿ ನಿರ್ಲಕ್ಷ್ಯದ ಸುದ್ದಿ, ಅಧಿಕಾರಿಗಳ ನಿರ್ಲಕ್ಷ್ಯಕ್ಕೆ ವಿದ್ಯಾರ್ಥಿಗಳಿಗೆ ತೊಂದರೆ ಆಗ್ತಾ ಇದೆ. ಎಷ್ಟೋ ಕಡೆ ಕಟ್ಟಡ ಇಲ್ಲ, ಅಲ್ಲಿ ಟೀಚರ್ಸ್ಗಳಿಲ್ಲ, ಮೂಲ ಸೌಕರ್ಯಗಳಿಲ್ಲ, ಶೌಚಾಲಯ ವ್ಯವಸ್ಥೆ ಇಲ್ಲ, ಕುಡಿಯಕ್ಕೆ ನೀರಿಲ್ಲ, ಇದೆಲ್ಲದ್ರ ಬಗ್ಗೆ ತೋರಿಸಿದ್ವಿ. ಆದ್ರೆ ಇಲ್ಲಿ ಸುಸಜ್ಜಿತ ಕಟ್ಟಡ ಇದೆ, ಆದ್ರೆ ಬಳಕೆ ಆಗದಂತ ಸ್ಥಿತಿ. ಬೀದರ್ ಜಿಲ್ಲೆ ಮೈಲೂರು ಗ್ರಾಮದ ಶಾಲೆ ಇದು. ಕನ್ನಡ ಮತ್ತು ಉರ್ದು ಪ್ರೌಢಶಾಲೆಯ ದುಸ್ಥಿತಿ ಬಗ್ಗೆ ತೋರಿಸ್ತಾ ಇದೀವಿ. ಸುಸಜ್ಜಿತ ಕಟ್ಟಡ ಇದ್ರೂ ಕೂಡ ಬಳಕೆ ಆಗ್ತಾ ಇಲ್ಲ. ಎರಡ್ ಸಾವಿರದ ಹದಿನಾಲ್ಕು ಹದಿನೈದನೇ ಸಾಲಿನಲ್ಲಿ ಎರಡು ಪ್ರತ್ಯೇಕ ಕಟ್ಟಡಗಳನ್ನ ಕಟ್ಟಲಾಗಿತ್ತು. ಈ ಜಾಗ ಒತ್ತುವರಿ ಆಗಿದೆ ಅನ್ನುವಂಥ ಆರೋಪಗಳು ಕೇಳಿ ಬರ್ತಾ ಇದಾವೆ. ಹದಿನಾಲ್ಕು ಹದಿನೈದರಲ್ಲಿ ಹತ್ತು ವರ್ಷ ಆಗೋಯ್ತು. ಖಾಸಗಿ ವ್ಯಕ್ತಿಗಳಿಂದ ಸರ್ಕಾರಿ ಶಾಲೆ ಜಾಗವನ್ನ ಒತ್ತುವರಿ ಮಾಡಲಾಗಿದೆಯಂತೆ. ಸರ್ವೆ ಮಾಡಿಸ್ಲಿಕ್ಕೆ ಮುಂದಾಗೇ ಇಲ್ಲ ಅಧಿಕಾರಿಗಳು. ಯಾಕೆಂದ್ರೆ ಅವ್ರಿಗೇನಾಗ್ಬೇಕಾಗಿದೆ, ಅವ್ರ ಮಕ್ಳೇನು ಅಲ್ವಲ್ಲ ಅಲ್ಲಿ ಓದ್ತಾ ಇರೋದು. ಪಾಪ ಬಡವ್ರ ಮಕ್ಕಳು ಓದ್ರೇನು ಬಿಟ್ರೇನು, ಯಾವ ಶಾಲೆಗೆ ಹೋದ್ರೇನು ಬಿಟ್ರೇನು, ಅವ್ರ ಪರಿಸ್ಥಿತಿ ಹೆಂಗಿದ್ರೇನು, ನಮ್ಮ ಮಕ್ಕಳೆಲ್ಲ ಚೆನ್ನಾಗೇ ಓದ್ತಾ ಇದಾವಲ್ಲ, ನಮ್ಗೇನು ಆಗ್ಬೇಕಾಗಿಲ್ಲ ಅಂತ ಅಧಿಕಾರಿಗಳು ಮಾತ್ರ ಸೈಲೆಂಟ್ ಆಗಿದ್ದಾರೆ. ಶಿಕ್ಷಕರು ಮನವಿ ಮಾಡಿದ್ರು ಕೂಡ ಪ್ರಯೋಜನ ಇಲ್ಲ. ಸುಮಾರು ಮುನ್ನೂರ ಐವತ್ತು ವಿದ್ಯಾರ್ಥಿಗಳು ಕಲಿತಾ ಇರುವಂತ ಶಾಲೆ, ಐವತ್ತು ಅರವತ್ತು ಮಕ್ಕಳೆಲ್ಲ, ಮುನ್ನೂರ ಐವತ್ತು ವಿದ್ಯಾರ್ಥಿಗಳು. ಎಷ್ಟು ಅನಿವಾರ್ಯ ಇದೆ ನೋಡಿ ಆ ಸ್ಕೂಲಿಗೆ ಬರ್ತಾ ಇರುವಂತ ಮಕ್ಕಳಿಗೆ. ಆದ್ರೂ ಕೂಡ ತಲೆ ಕೆಡಿಸ್ಕೊಳ್ತಾ ಇಲ್ಲ ಬೇಜವಾಬ್ದಾರಿ ಶಾಸಕರು, ಅಧಿಕಾರಿಗಳು.
ಕರೆಕ್ಟಾಗಿ ಸ್ವಚ್ಛತೆ ಇಲ್ಲ, ಮತ್ತು ಕರೆಕ್ಟಾಗಿ ಶೌಚಾಲಯಗಳಿಲ್ಲ. ಇಲ್ಲಿ ಎರಡೆರಡು ಬಿಲ್ಡಿಂಗ್ಗಳು ಇದ್ದರೂ ಅವರು ಕರೆಕ್ಟಾಗಿ ಅದಕ್ಕೆ ವರ್ಕ್ ಯೂಸ್ ಮಾಡ್ತಾ ಇಲ್ಲ. ಮತ್ತು ಉರ್ದು ಮತ್ತು ಕನ್ನಡ ಮೀಡಿಯಮ್ದವರಿಗೆ ಒಂದು ಕಂಬೈನ್ ಮಾಡಿ ಕಾರಣ ಏನು? ಒಂದು ಒಳ್ಳೆ ಕಟ್ಟಡ ಇದೆ, ನೋಡ್ಬೋದು ನೀವೆಲ್ಲ, ಕನ್ನಡ ಮತ್ತು ಉರ್ದು ಮೈಲೂರು ಒಳಗೆ. ಬೇರೆ ಕಡೆ ಎಲ್ಲ ಕರೆಕ್ಟಾಗಿ ಒಂದು ಬಿಲ್ಡಿಂಗ್ ಇರಲ್ಲ, ಅವರಿಗೆಲ್ಲ ಪ್ಲ್ಯಾಟ್ಫಾರ್ಮ್ ಮೇಲಾಗಲಿ ಒಂದು ಗಿಡದ ಕೆಳಗಾಗಲಿ ಅವರಿಗೆಲ್ಲ ಪಾಠ ಮಾಡ್ತಾರೆ. ಆದರೆ ಇಲ್ಲಿ ಎರಡೆರಡು ಬಿಲ್ಡಿಂಗ್ಗಳಿದ್ದರೂ ಅವ್ರಿಗೆ ಕರೆಕ್ಟಾಗಿ ಯೂಸ್ ಮಾಡ್ತಾ ಇಲ್ಲ. ಮತ್ತು ಅದೇ ರೀತಿ ಒಂದು ಇಲ್ಲಿ ಸ್ವಚ್ಛತೆ.
ಇದ್ರ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ದುರ್ಗಪ್ಪ. ನಮ್ಮ ಜೊತೆ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ. ದುರ್ಗಪ್ಪ, ಏನ್ ರೋಗ ಅಂತೆ ಆ ಸಮಸ್ಯೆಯನ್ನ ಬಗೆಹರಿಸಲಿಕ್ಕೆ? ಅಲ್ರಿ, ಆ ಕ್ಷೇತ್ರದ ಶಾಸಕರೇ ಸಚಿವರಾಗಿದ್ದಾರೆ, ಇದಕ್ಕಿನ್ನ ಒಳ್ಳೆ ಟೈಮ್ ಬೇಕಾ ಆ ಸಮಸ್ಯೆಯನ್ನ ಬಗೆಹರಿಸಲಿಕ್ಕೆ? ಹತ್ತು ವರ್ಷ ಆಯ್ತಲ್ಲ, ಇನ್ನು ಎಷ್ಟು ವರ್ಷ ಬೇಕಂತೆ? ಎಷ್ಟೋ ಕಡೆ ಕಟ್ಟಡಗಳೇ ಇಲ್ಲ, ಅಲ್ಲಿ ಟೀಚರ್ಸ್ಗಳಿಲ್ಲ, ಇಲ್ಲೆಲ್ಲ ಇದ್ದು ವೇಸ್ಟ್ ಆಗ್ತಿದೆಯಲ್ಲ.
ಪೃಥ್ವಿರಾಜ್, ನಿಜಕ್ಕೂ ಇದು ದುರಂತ ಅಂತಾನೆ ಹೇಳ್ಬೋದು. ಇದು ಏನು ಬೀದರ್ ಸಿಟಿ ಬಿಟ್ಟು ಹೊರಗೆ ಇರ್ತಕ್ಕಂಥ ಶಾಲೆ ಅಲ್ಲ, ಇದು ಬೀದರ್ ಸಿಟಿಯಲ್ಲೇ ಇರ್ತಕ್ಕಂಥ ಶಾಲೆ ಆಗಿರ್ತಕ್ಕಂಥದ್ದು. ಯಾಕಂದ್ರೆ ಮೈಲೂರು ಏನು ಡಿ ಡಿ ಪಿ I ಆಫೀಸಿಂದ ಕೇವಲ ಒಂದೂವರೆ ಕಿಲೋಮೀಟರ್ ಅಂತರದಲ್ಲಿ ಇರ್ತಕ್ಕಂಥದ್ದು, ಸಚಿವರ ಮನೆಯಿಂದ ಒಂದು ಎರಡು ಕಿಲೋಮೀಟರ್ ಅಂತರದಲ್ಲಿ ಇರ್ತಕ್ಕಂಥ ಈ ಒಂದು ಶಾಲೆಗೆ ಇವತ್ತು ಮಕ್ಕಳು ಏನಿದ್ದಾರೆ ಅಯೋಮಯ, ಅವರು ಏನು ವಿದ್ಯಾಭ್ಯಾಸಕ್ಕೆ ತೊಂದರೆಯ ನಡುವೆ ಇವತ್ತು ಕಲಿಕೆಯನ್ನ ಮಾಡ್ತಾ ಇರ್ತಕ್ಕಂಥದ್ದು ನಿಜಕ್ಕೂ ದುರಂತ ಅಂತಾನೆ ಹೇಳ್ಬೋದು. ಈಗಾಗಲೇ ನಾವು ಬೀದರ್ ಜಿಲ್ಲೆಯ ಏನು ನಗರದಲ್ಲಿ ಇರ್ತಕ್ಕಂಥ ಮೈಲೂರು ಶಾಲೆಯ ಕುರಿತು ಸೆಪ್ಟೆಂಬರ್ ಹದಿನಾರರಂದು ಸುದ್ದಿಯನ್ನ ನ್ಯೂಸ್ ಏಟೀನ್ ಬಿತ್ತರ ಮಾಡಿತ್ತು. ನ್ಯೂಸ್ ಏಟೀನ್ ಸುದ್ದಿಯ ಬಳಿಕ ಏನು ಅಧಿಕಾರಿಗಳು ಕಾಟಾಚಾರಕ್ಕೆ ಅಲ್ಲಿ ಭೇಟಿ ನೀಡಿದ್ರು. ಏನು ನ್ಯೂಸ್ ಏಟೀನ್ ಜೊತೆಗೆ ಮಾತನಾಡಿದಿರ್ತಕ್ಕಂಥ ಸಂದರ್ಭದಲ್ಲಿ ಏನು ಬೀದರ್ನ ಬಿ ಒ ಆಗಿರ್ತಕ್ಕಂಥ ಮದನ್ ಖಾನ್ ಅವರು ಏನು ನಾನು ಅಲ್ಲಿನ ಸಮಸ್ಯೆಯನ್ನ ಬಗೆಹರಿಸ್ತೀನಿ ಅನ್ನೋ ಒಂದು ಮಾತನ್ನ ಹೇಳಿದ್ರು. ಆದ್ರೆ ಇಲ್ಲಿವರೆಗೂ ಕೂಡ ಯಾವುದೇ ಒಂದು ಸಮಸ್ಯೆ ಬಗೆಹರಿದಿಲ್ಲ. ಇನ್ನೂವರೆಗೂ ಕೂಡ ಮಕ್ಕಳು ಕಂಬೈನ್ಡ್ ಕ್ಲಾಸು ಮತ್ತು ಕಂಪ್ಯೂಟರ್ ಕ್ಲಾಸಲ್ಲೇ ಕೂತು ಇವತ್ತು ಪಾಠವನ್ನ ಕೇಳ್ತಕ್ಕಂಥ ಅನಿವಾರ್ಯತೆ ಇವತ್ತು ಎದುರಾಗಿರ್ತಕ್ಕಂಥದ್ದು. ಇನ್ನು ಏನು ಕನ್ಯಾ ಪ್ರೌಢಶಾಲೆ ಏನು ಎರಡು ಹೈಸ್ಕೂಲ್ಗಳು, ಉರ್ದು ಮತ್ತು ಕನ್ನಡ ಮಾಧ್ಯಮ ಎರಡು ಹೈಸ್ಕೂಲ್ಗಳು ಇದಾವೆ. ಈ ಒಂದು ಹೈಸ್ಕೂಲ್ಗಳಿಗೆ ಈಗ ಕಟ್ಟಡ ಇರ ಇರದೇ ಇರ್ತಕ್ಕಂಥದ್ದು. ಯಾಕಂದ್ರೆ ಕಟ್ಟಡ ಎರಡ್ ಸಾವಿರದ ಹದಿನಾಲ್ಕು ಮತ್ತು ಹದಿನೈದನೇ ಸಾಲಿನಲ್ಲಿ ಕಟ್ಟಡವನ್ನ ಕಟ್ಟಿ ಕೊಟ್ಟರು ಕೂಡ ಇನ್ನೂವರೆಗೂ ಅದು ಬಳಕೆಗೆ ಬರ್ತಾ ಇಲ್ಲ. ಏನು ಕನ್ನಡ ಏನು ಪ್ರಾಥಮಿಕ ಶಾಲೆಯ ಕಟ್ಟಡದಲ್ಲೇ ಈ ಒಂದು ಮಕ್ಕಳಿಗೆ ಕೊಠಡಿಯಲ್ಲಿ ಮಾಡ್ತಾ ಇರೋದು ಹಿನ್ನೆಲೆಯಲ್ಲಿ ಕನ್ನಡ ಪ್ರಾಥಮಿಕ ಶಾಲೆಯಲ್ಲಿ ಇವತ್ತು ಅವ್ರಿಗೂ ಕೂಡ ಕಟ್ಟಡದ ಒಂದು ಅಭಾವ ಉಂಟಾಗಿರ್ತಕ್ಕಂಥದ್ದು.
ಓಕೆ,
ಅಧಿಕಾರಿಗಳು ಗಾಢ ನಿದ್ರೆಯಲ್ಲಿ ಇದ್ದಾರೆ ಅಂತಾನೆ ಹೇಳ್ಬೋದು. ಯಾರು ಕೂಡ ಏನು ಸರ್ಕಾರಿ ಶಾಲೆಯ ಒಂದು ಪ ಸಮಸ್ಯೆಯನ್ನ ಬಗೆಹರಿಸುವ ನಿಟ್ಟಿನಲ್ಲಿ ಮುಂದಾಗ್ತಾ ಇಲ್ಲ ಅಂತಾನೆ ಹೇಳ್ಬೋದು. ಪೃಥ್ವಿರಾಜ್.
ನೋಡೋಣ, ಇದ್ದು ಸತ್ತಂತಿರುವಂತ ಅಧಿಕಾರಿಗಳು, ಜನಪ್ರತಿನಿಧಿಗಳು ಅಟ್ಲೀಸ್ಟ್ ಈಗಲಾದ್ರೂ ಆ ಸಮಸ್ಯೆಯನ್ನ ಬಗೆಹರಿಸ್ಕೊಡ್ತಾರಾ ಅಂತ. ಧನ್ಯವಾದ ದುರ್ಗಪ್ಪ ನಿಮ್ಮೆಲ್ಲ ಮಾಹಿತಿಗಾಗಿ.